ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಸತ್ಯ ಮರೆಮಾಚಲು ಅಧಿಕಾರಿಗಳ ಮೇಲೆ ಒತ್ತಡ. ಮೃತಪಟ್ಟ ಕುಟುಂಬಕ್ಕೆ ತಲಾ 25 ಲಕ್ಷ ಪರಿಹಾರಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಗ್ರಹ. ಯಲುವಳ್ಳಿ ರಮೇಶ್ ಅಭಿಮಾನಿ ಬಳಗದಿಂದ ಉಚಿತ ಅನ್ನದಾನ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ವಾರಕ್ಕೆರಡು ಬಾರಿ ಉಚಿತ ಊಟ. 29 ದಿನಗಳಲ್ಲಿ ಸೈಕಲ್ ಮೂಲಕ 2000 ಕಿಲೋಮೀಟರ್ ಪಯಣಿಸಿ ಅಯೋಧ್ಯೆ ತಲುಪಿದ ಯುವಕ. ಒಂದು ತಿಂಗಳಲ್ಲಿ ಅಯೋಧ್ಯೆ ತಲುಪುವ ಪಣ ಕಂಪ್ಲೀಟ್. ಬಕ್ರೀದ್ ಪ್ರಯುಕ್ತ ಕುರಿ ಮೇಕೆ ಭರ್ಜರಿ ಮಾರಾಟ. ಚಿಕ್ಕ ತಿರುಪತಿ ಸಂತೆಯಲ್ಲಿ ಖರೀದಿ ಭರಾಟೆ ಜೋರು. ತೂಕದ ಮೇಲೆ ಕುರಿಗಳ ಬೆಲೆ ನಿರ್ಧಾರ. ವಾರ್ತೆಗಳ ವಿವರ. ಕಲುಷಿತ ನೀರು ಸೇವಿಸಿ ಜನರು ಸಾವಿಗೀಡಾದ ಘಟನೆಯಲ್ಲಿ ಸತ್ಯವನ್ನ ಮರೆಮಾಚಲು ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದೆ. ಜನರಿಂದ ತಪ್ಪಾಗಿ ಸಹಿ ಹಾಕಿಸಲಾಗಿದೆ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದರು.
ಮನೆಗ್ನವ್ರಿಗೆ ಬೇರೆಯವ್ರಿಗೆ ಯಾರಿಗೆ ಬಂದಿದೆ ಏನ್ ಅದ್ರ ಮೇಲೆ ತಾನೇ ನೀನ್ ಕಂಪ್ಲೇಂಟ್.
ಆರು ಜನ ಈ ಟೈಮ್ ಸತ್ತಿರೋದೆ. ಇವರೆಲ್ಲ ಸುಳ್ಳು ಮಾಹಿತಿ ಕೊಡ್ತಾವ್ರೆ.
ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವಿಸಿ ಜನರು ಸಾವಿಗೀಡಾದ ಘಟನೆಯ ನಿಜಾಂಶ ತಿಳಿಯಲು ಆರ್ ಅಶೋಕ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾವು ಯಾವ ಯುಗದಲ್ಲಿದ್ದೇವೆಂದು ಅರ್ಥ ಆಗುತ್ತಿಲ್ಲ. IT BT ಎಂದು ಮಾತನಾಡಿದರೂ ಸರ್ಕಾರದಿಂದ ಜನರಿಗೆ ಶುದ್ಧ ಕುಡಿಯುವ ನೀರು ದೊರೆಯುತ್ತಿಲ್ಲ. ಕಲುಷಿತ ನೀರು ಕುಡಿದು 300ಕ್ಕೂ ಅಧಿಕ ಜನರು ಅನಾರೋಗ್ಯಕ್ಕೆ ಈಡಾಗಿ 6 ಜನ ಸಾವಿಗೀಡಾಗಿದ್ದಾರೆ. ಆದರೆ ಅಧಿಕಾರಿಗಳು 3 ಜನರು ಮೂತ್ರಪಿಂಡದ ಸಮಸ್ಯೆಯಿಂದ ಸತ್ತಿದ್ದಾರೆ ಎನ್ನುತ್ತಿದ್ದಾರೆ. ಅಧಿಕಾರಿಗಳು ಜನರಿಂದ ತಪ್ಪಾಗಿ ಸಹಿ ಹಾಕಿಸಿಕೊಂಡಿದ್ದಾರೆ. ಓರ್ವ ವ್ಯಕ್ತಿ ಕುಡಿತದಿಂದ ಸತ್ತಿದ್ದು ಎಂದು ಸಹಿ ಹಾಕಿಸಿಕೊಂಡಿದ್ದಾರೆ. ಆದರೆ ಆ ವ್ಯಕ್ತಿಗೆ ಯಾವುದೇ ದುರಾಭ್ಯಾಸ ಇರಲಿಲ್ಲವೆಂದು ಸ್ಥಳೀಯರು ಹೇಳ್ತಿದ್ದಾರೆ. ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಸಾವನ್ನ ಮುಚ್ಚಿಡಲು ಯತ್ನಿಸುತ್ತಿದೆ. ಸ್ಥಳೀಯ ಜನರು ಕೂಡ ಇದನ್ನೇ ಹೇಳ್ತಿದ್ದಾರೆ. ಪ್ರತಿ ಕುಟುಂಬಕ್ಕೆ ತಲಾ 25 ಲಕ್ಷ ಪರಿಹಾರ ನೀಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕ್ಷೇತ್ರದಲ್ಲಿ ಇದೇ ಘಟನೆ ನಡೆದಾಗ ಹಿರಿಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿದರು.
ಒಂದ್ ರೀತಿ ನಾವು ಯಾವ ಯುಗದಲ್ಲಿದ್ದೀರಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಮ್ಮ ರಾಜ್ಯ IT BT ಈ ಥರದ ದೊಡ್ಡ ದೊಡ್ಡ ಪದಗಳನ್ನು ನಾವು ಹೇಳ್ತೀವಿ. ಇನ್ನು ನಮ್ಮ ಕೈಲಿ ಸರಿಯಾಗಿ ಕುಡಿಯೋಕೆ ನೀರು ಕೊಡೋಕ್ಕೆ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಕಂಟಾಮಿನೇಟೆಡ್ ವಾಟರನ್ನು ಕೊಟ್ಟು ಇವತ್ತು ಸುಮಾರು 300ಕ್ಕೂ ಹೆಚ್ಚು ಜನ ಇಲ್ಲಿ ವಾಂತಿ ಭೇದಿ ಈ ಥರದ್ದು ಆಗ್ತಾ ಇದೆ. ಸೊ ಈಗಾಗಲೇ 6 ಜನ ಸತ್ತಿದ್ದಾರೆ. ನಾನು ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳ ಜೊತೆ ಮಾತಾಡಿದಾಗ, ಇಲ್ಲ ಸರ್ ಇಬ್ಬರೇ ಸತ್ತಿರೋದು, ಉಳಿದ 4 ಜನ ಅವ್ರಿಗೆ ಲಿವರ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ಮು, ಉಸಿರಾಟದ ಪ್ರಾಬ್ಲಮ್ ಸತ್ತಿದ್ದಾರೆ ಅಂತ. ನನಗೆ ಯಾಕೋ ಡೌಟ್ ಬಂತು. ನಾನು ಜನನ ಕೇಳಿದೆ, ಇಲ್ಲ ಆ ಥರ ಇಲ್ಲ ಸರ್, ಎಲ್ಲರೂ ಸತ್ತಿರೋದು ವಾಂತಿ ಭೇದಿ. ನಾನು ಈಗ ಸ್ಥಳಕ್ಕೆ ಬಂದೆ. ನಾನು ಬಂದು ಪ್ರತಿ ಮನೆಯೂ ಭೇಟಿ ಮಾಡಿದ್ದೀನಿ. ಪ್ರತಿ ಮನೆಯೂ ಅವ್ರ ಹತ್ರ ಬಲಾತ್ಕಾರವಾಗಿ ಸೈನ್ ಹಾಕ್ಸ್ಕೊಂಡು ಹೋಗಿರೋದು. ಪ್ರತಿಯೊಬ್ಬ ಮನೆಯವ್ರು ಹೇಳ್ತಾರೆ, ನಮಗೆ ಅದೇನು ಹೇಳಲೇ ಇಲ್ಲ, ನಮ್ಗೆ ಓದೋಕ್ಕೆ ಬರೋಕ್ಕೆ, ನಾವು SC ಜನಾಂಗ, ನಾವು ST ಜನಾಂಗ, ನಮ್ಗೆ ಓದಕ್ಕೆ ಬರಲ್ಲ, ಸತ್ತೋಗಿದ್ದಾರೆ ಸೈನ್ ಹಾಕಿ ಅಂದರೆ ಹಾಕಿದ್ರೆ ಅಷ್ಟೇ. ಆದರೆ ನಾವು ಸತ್ತಿರೋದು ವಾಂತಿ ಭೇದಿ ಬಂದು.
ಈಗ ಯಾರ ತಲೆದಂಡವಾಗುತ್ತೆ ಎಂದು ನೋಡಬೇಕಿದೆ. ಈ ಕುರಿತು ಸದನದಲ್ಲೂ ಮಾತನಾಡ್ತೇನೆ ಎಂದು ತಿಳಿಸಿದರು.
ಜನ ಏನು ಹೇಳಿದ್ದಾರೆ ಅದನ್ನ ಹೇಳಿದ್ದೀನಿ, ಜನ ಏನು ಹೇಳಿದ್ದಾರೆ ಅದನ್ನ ಹೇಳಿದ್ದೀನಿ. ಇಲ್ಲಾಗಿರುವಂಥ 6 ಕೂಡ ಕಾಲ್ರಾಯಿಂದ ಆಗಿದೆ, ಕಾಲ್ರಾಯಿಂದ ಆಗಿದೆ ಅಂತ ಹೇಳಿದ್ದಾರೆ. ಅದರಿಂದ ಸರ್ಕಾರ ಇದನ್ನ ಪರಿಶೀಲನೆ ಮಾಡಬೇಕು. ಅಷ್ಟು ಜನಕ್ಕೂ 6 ಜನಕ್ಕೂ ಪರಿಹಾರ ಕೊಡಬೇಕು. 25 ಲಕ್ಷ ರೂಪಾಯಿ ಒಂದೊಂದು ಮನೆಗೆ ಪರಿಹಾರ ಕೊಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
Thimmaiah, E news TV, Tumakuru.
ಎರಡನೇದು ವಾಂತಿ ಬೇರೆ ಆಗ್ತಾ ಇವರೆಲ್ಲ ಸುಳ್ಳು ಮಾಹಿತಿ ಕೊಟ್ಟಾರೆ. ಓಪನ್ ಆಗಿ ಹೇಳ್ತೀನಿ ನಾನು, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ.
APMC ಮಾರುಕಟ್ಟೆಯಲ್ಲಿ ನಡೆಯುತ್ತಿದ್ದ ಇಂದಿರಾ ಕ್ಯಾಂಟೀನ್ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಹಮಾಲಿಗಳು, ಕೂಲಿಕಾರರು, ಬಡವರು ಊಟಕ್ಕೆ ಪರದಾಡ್ತಿದ್ದಾರೆ. ಅದೇ ಸಮಯಕ್ಕೆ ಯಲುವಳ್ಳಿ ರಮೇಶ್ ಅಭಿಮಾನಿ ಬಳಗದಿಂದ ವಾರಕ್ಕೆರಡು ದಿನ ಉಚಿತ ಅನ್ನದಾನದ ಕಾರ್ಯಕ್ರಮವನ್ನ ಇಂದಿನಿಂದ ಪ್ರಾರಂಭಿಸಲಾಗಿದೆ.
ಎಷ್ಟು ಚೆಲ್ಲಬೇಡ್ರಿ, ವೇಸ್ಟ್ ಮಾಡಬೇಡ್ರಿ ಅನ್ನ.
Chikkaballapur ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಯಲುವಳ್ಳಿ ಎನ್ ರಮೇಶ್ ಅಭಿಮಾನಿ ಬಳಗದಿಂದ ಉಚಿತ ಅನ್ನದಾನ ಇಂದಿನಿಂದ ಪ್ರಾರಂಭಿಸಲಾಗಿದೆ. ಇಲ್ಲಿ ಇಂದಿರಾ ಕ್ಯಾಂಟೀನ್ ಸದ್ಯಕ್ಕೆ ನಿಲ್ಲಿಸಲಾಗಿದೆ. ಇಲ್ಲಿ ಕೆಲಸ ಮಾಡುವ ಹಮಾಲಿಗಳು, ಕೂಲಿ ಕಾರ್ಮಿಕರು, ಮಾರುಕಟ್ಟೆಗೆ ಬರುವ ರೈತರು ಊಟಕ್ಕಾಗಿ ಪರದಾಡುತ್ತಿದ್ದುದು ನನ್ನ ಗಮನಕ್ಕೆ ಬಂದಿದೆ. ಹಸಿದ ಹೊಟ್ಟೆಗೆ ಅನ್ನ ಕೊಡಬೇಕು ಅನ್ನೋ ನಮ್ಮ ತಂದೆಯವರ ಆಸೆ ತೀರಿಸಲು ಇಂದಿನಿಂದ ಅನ್ನದಾನ ಪ್ರಾರಂಭಿಸಿದ್ದೇನೆ. ಮಧ್ಯಾಹ್ನ 12:30ಕ್ಕೆ ಉಚಿತ ಊಟ ಕೊಡುವ ವ್ಯವಸ್ಥೆ ಮಾಡಿದ್ದೆ. ಆದರೆ ಇಲ್ಲಿನ ಕೆಲವು ವ್ಯಾಪಾರಿಗಳು ಬೆಳಗ್ಗೆ ಮೂಟೆ ಹೊತ್ತು ಸುಸ್ತಾಗಿರೋ ಕೂಲಿ ಕಾರ್ಮಿಕರು ಹೆಚ್ಚಾಗಿರ್ತಾರೆ ಅಂದ್ರು. ಅದಕ್ಕಾಗಿ ಬೆಳಗ್ಗೆ 10 ಗಂಟೆಗೆ ಊಟ ಕೊಡೋಕೆ ತೀರ್ಮಾನ ಮಾಡಿದ್ದೇವೆ ಎಂದರು.
ಶ್ರೇಷ್ಠ ದಾನ ಅಂತ ಕೇಳಿದ್ವಿ. ನಮ್ಮ ಬಾಬು ಅವ್ರು ಕೇಳಿದ್ರು, ಇದಕ್ಕೆ ಸ್ಫೂರ್ತಿ ಏನು ನಿಮಗೆ ಅಂತಂತ.
ನನಗೆ ಹಿಂದೆ ನಾವು ಹುಡುಗರಾಗಿದ್ದಾಗ ನಮ್ಮ ತಂದೆಯವರು ಬಡತನ ಆದರೂ ಕೂಡ ಅವ್ರು ರಾತ್ರಿ ಹೊತ್ತು ಊಟ ಮಾಡುವಾಗ, ಉದಾಹರಣೆಗೆ ನಮ್ಮಲ್ಲೇನಾದರೂ ಸ್ಪೆಷಲ್ ಊಟ ಮಾಡಿದರೆ ಚಿಕ್ಕ ಮಕ್ಕಳು ಮನೆಯಲ್ಲಿ ನಾನು, ನನ್ನ ತಂಗಿ, ನನ್ನ ತಮ್ಮ ಇಬ್ಬರು ಮೂವರು ಕೂತ್ಕೊಂಡು ಅವ್ರ ತಟ್ಟೆಯಲ್ಲಿ ಊಟ ಮಾಡ್ತೀವಿ ನಮ್ಮ ತಂದೆಯವರು. ಆ ಸಂದರ್ಭದಲ್ಲಿ ಸಾಮಾನ್ಯ ಊಟದ ಟೈಮಲ್ಲೇ ಕರೆಕ್ಟಾಗಿ ಭಿಕ್ಷುಕರು ಬರ್ತಾಯಿದ್ರು. ನಿಮ್ಗೆ ಗೊತ್ತಿರ್ಬೋದು ಮೊದಲು ಹಳ್ಳಿಗಳಲ್ಲಿ, ಈಗ ಹೆಚ್ಚಿಗೆ ಭಿಕ್ಷುಕರು ಇಲ್ಲ. ಹಳ್ಳಿಯಲ್ಲಿ ಬಂದಾಗ ಏನಾಯಿತು, ನಮ್ಮ ತಂದೆಯವರು ನಮ್ಮ ತಾಯಿ ಕೂಗೋರು, ಏಯ್ ಯಾರೋ ಊಟ ಕೇಳ್ತಾವ್ರು ನೋಡು, ಊಟ ಕೊಡು ಅನ್ನೋರು. ಒಂದು ಸಾರಿ ಕೇಳೋರು, ಎರಡು ಸಾರಿ ಹೇಳೋರು, ಮೂರು ಸಾರಿ ಹೇಳೋರು. ಮೂರನೇ ಸಾರಿಗೆ ಆ ಅಮ್ಮ ಒಳಗೆ ಅಡುಗೆ ಮಾಡೋದು, ಬಡಿಸೋದು, ಮಕ್ಕಳಿಗೆ ಅದು ಇದು ನೋಡ್ತಾ ಇರೋರು. ಮೂರನೇ ಸಾರಿ ತಟ್ಟೆಯಲ್ಲಿ ಏನೇ ಇರಲಿ, ನಮಗೂ ಇಲ್ಲ ಅವ್ರಿಗೂ ಇಲ್ಲ, ಊಟ ತೊಗೊಂಡೋಗಿ ಎತ್ಬಿಟ್ಟು ಏಯ್ ತಿನ್ನೋಗ್ರು ಹೊಟ್ಟೆ ತುಂಬ ಅಂತೇಳಿ ಹಾಕಿ ಕಳಿಸ್ಬಿಡೋರು. ಅದು ನನಗೆ ಒಂದು ಮನಸ್ಸಲ್ಲಿ ಯಾವಾಗೂ ಇವತ್ತು ಅಷ್ಟೇ, ನಮ್ಮ ಮನೆಗೆ ಯಾರು ಬಂದ್ರು ಏನಾದರೂ ಹೊಟ್ಟೆ ಕಳಿಸ್ಬೇಕು.
ವರ್ತಕ ಸುರೇಶ್ ರಮೇಶ್ ಅಭಿಮಾನಿಗಳ ಸಾರ್ಥಕ ಕೆಲಸದ ಬಗ್ಗೆ ಮಾತನಾಡಿ, ಯಲುವಳ್ಳಿ ರಮೇಶಣ್ಣ ಕುಟುಂಬ ಇದೊಂದು ಒಳ್ಳೆ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿನ ಕೂಲಿ ಕಾರ್ಮಿಕರು ಮೂಟೆ ಹೊತ್ತು ಅದರಲ್ಲಿ ಬಂದ ಹಣದಿಂದ ಜೀವನ ನಡೆಸಬೇಕು. ಊಟಕ್ಕೆ ಅಂತ ಹೊರಗಡೆ ಹೋದ್ರೆ ಆ ಮಧ್ಯದಲ್ಲಿ 2-3 ಮೂಟೆ ಹೊತ್ತಾಕಿದ್ರೆ ಇನ್ನೊಂದು 50 ರೂಪಾಯಿ ಹೆಚ್ಚಿಗೆ ಸಂಪಾದಿಸಬಹುದು ಅಂತ ಎಷ್ಟೋ ಜನ ಮಧ್ಯಾಹ್ನದವರೆಗೂ ಊಟವೇ ಮಾಡೋಲ್ಲ. ರಮೇಶ್ ಮಾಡಿದ ಕೆಲಸ ಪುಣ್ಯದ ಕೆಲಸ ಅಂತ ಶ್ಲಾಘಿಸಿದ್ದಾರೆ.
ಈಗ ಒಂದು ಹೋಗ್ಬಿಟ್ಟು ಒಂದು ಚಿತ್ರಾನ್ನ, ಒಂದು ಇದು ವಡೆ ತಿನ್ನಬೇಕು ಅಂತ ಹೇಳಿದ್ರೆ 60 ರೂಪಾಯಿ 70 ರೂಪಾಯಿ ಬಿಲ್ ಮಾಡ್ತಾರೆ. ಇಲ್ಲಿ ಮೂಟೆ ಹೊತ್ತರೆ, ಒಂದು ಮೂಟೆ ಹೊತ್ತರೆ 5 ರೂಪಾಯಿ 6 ರೂಪಾಯಿ 10 ರೂಪಾಯಿ, 10 ಮೂಟೆ ಹೊತ್ತರೆ ಒಂದು ಟಿಫನ್ ಸಿಗ್ತದೆ. ಅಂತ ಈ ಸಂದರ್ಭದಲ್ಲಿ ನಮ್ಮ ಯಲವಳ್ಳಿ ರಮೇಶ್ ಅಣ್ಣವರು ಇದು ಮಹತ್ವವಾದ ನಿರ್ಧಾರ ತಗೊಂಡಿದ್ದಾರೆ. ಈ ಅನ್ನದಾನ ಅನ್ನೋದು ಮಹಾದಾನ. ಈ ಅನ್ನದಾನ ಮಾಡ್ತಾ ಇರೋದ್ರಿಂದ ಎಷ್ಟೋ ಜನ ಇಲ್ಲಿ ತಿಂದು ಸಂತೋಷದಿಂದ.
ಈ ವೇಳೆ ಯಲುವಳ್ಳಿ ರಮೇಶ್ ಪುತ್ರ ಜನಾರ್ದನ್, ಸೊಸೆ ಹೇಮಾ ಜನಾರ್ದನ್, ಇತರೆ ಮುಖಂಡರು ಹಾಜರಿದ್ದರು. ಕ್ಯಾಮರಾಮನ್ ಅಮರೀಶ್ ಜೊತೆ KS Narayanaswamy, ENEWS TV, Chikkaballapur. ರಾಮ ಮಂದಿರ ನಿರ್ಮಾಣ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಭವ್ಯವಾದ ಮಂದಿರ ನೋಡುವುದೇ ಒಂದು ಸೌಭಾಗ್ಯ. ಉತ್ತರ ಪ್ರದೇಶದಲ್ಲಿ ಇರುವ ರಾಮ ಮಂದಿರಕ್ಕೆ Chikkaballapur ಜಿಲ್ಲೆಯ ಮಂಚೇನಹಳ್ಳಿಯ 22 ವರ್ಷದ ಯುವಕ ಸೈಕಲ್ ಮೂಲಕ ತೆರಳಿ 2000 ಕಿಲೋಮೀಟರ್ ಕ್ರಮಿಸಿ ಶ್ರೀರಾಮನ ದರ್ಶನ ಪಡೆದು ಸಂತಸವನ್ನ ಹಂಚಿಕೊಂಡಿದ್ದಾನೆ. ಈ ಕುರಿತು ಒಂದು ವರದಿ. ಅಯೋಧ್ಯೆಯ ಶ್ರೀರಾಮನ ದರ್ಶನ ಪಡೆಯಲು ಬರೋಬ್ಬರಿ 29 ದಿನಗಳ ಬಳಿಕ ಅಯೋಧ್ಯೆ ತಲುಪಿರುವ Chikkaballapur ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನ ರಾಯನಕಲ್ಲು ಗ್ರಾಮದ ನರಸಿಂಹರೆಡ್ಡಿ, ಜಯಲಕ್ಷ್ಮಮ್ಮ ಪುತ್ರ ಭಾನುಪ್ರಸಾದ್ ರೆಡ್ಡಿ ಎಂಬ ಯುವಕ ಮೇ 16ರಂದು ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆಗೆ ಸೈಕಲ್ ಮೂಲಕ ಪ್ರಯಾಣ ಬೆಳೆಸಿದ್ರು. ಅಯೋಧ್ಯೆಗೆ ತೆರಳುವ ಮುನ್ನ ಭಾನುಪ್ರಸಾದ್ ಮಂಚೇನಹಳ್ಳಿ ಸರ್ಕಾರಿ ಶಾಲೆಯ ಆವರಣದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಸ್ನೇಹಿತರು, ಬಂಧುಗಳು ಶುಭ ಹಾರೈಕೆಯೊಂದಿಗೆ ಅಯೋಧ್ಯೆಗೆ ತಮ್ಮ ಸೈಕಲ್ ಯಾತ್ರೆ ಕೈಗೊಂಡಿದ್ರು.
ಜೂನ್ 13 ಭಾನುಪ್ರಸಾದ್ ಅಯೋಧ್ಯೆಗೆ ತಲುಪಿದ್ದಾರೆ. ಎಲ್ಲರೂ ಜೈ ಶ್ರೀರಾಮ್ ಅನ್ನಿ. ನಾನು 29 ದಿನಗಳ ಬಳಿಕ ಅಯೋಧ್ಯೆಗೆ ತಲುಪಿದ್ದೇನೆ. ಇಲ್ಲಿಗೆ ಸುಮಾರು 2000 ಕಿಲೋಮೀಟರ್ ಆಗಿದೆ. ನನ್ನ ಸೈಕಲ್ ಜರ್ನಿ ಕಂಪ್ಲೀಟ್ ಆಗಿದೆ. ನಾನು ಇಟ್ಟ ಗುರಿಯನ್ನ ಸಾಧಿಸಿದ್ದೇನೆ. ಇದಕ್ಕೆ ತುಂಬಾ ಖುಷಿಯಾಗ್ತಿದೆ ಎಂದು ಗುರುವಾರ ಅಯೋಧ್ಯೆಗೆ ತಲುಪಿರುವ ಖುಷಿಯಲ್ಲಿ ಭಾನುಪ್ರಸಾದ್ ತಮ್ಮ ಚಿಕ್ಕಬಳ್ಳಾಪುರ ಅಯೋಧ್ಯೆ ಸೈಕಲ್ ಪ್ರಯಾಣದ ಅನುಭವದ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ.
ಜೈ ಶ್ರೀರಾಮ್ ಎಲ್ಲರಿಗೂ. ನಾನು ಇವಾಗ ಅಯೋಧ್ಯೆಗೆ ಬಂದು ತಲುಪಿದ್ದೀನಿ. 29 ದಿನ ಆಯಿತು ನನಗೆ ಬರೋಕ್ಕೆ. ಹತ್ರ ಹತ್ರ 2000 ಕಿಲೋಮೀಟ್ರ್ ಆಯಿತು. ಒಂದು 50 ಹಂಗೆ ಹಿಂಗೆ ಕಡಿಮೆ 2000 ಕಿಲೋಮೀಟ್ರ್ ಆಯಿತು. ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದಿರೋದಕ್ಕೆ. ನನ್ನ ಸೈಕಲ್ ಜರ್ನಿ ಆದರೆ ಕಂಪ್ಲೀಟ್ ಆಯಿತು. ತುಂಬ ಖುಷಿ, ನನ್ನ ಗೋಲ್ನ ನಾನು ರೀಚ್ ಆಗಿದ್ದೀನಿ. ಜೈ ಶ್ರೀರಾಮ್ ಅಂತ ಹೇಳಿ ಎಲ್ಲರೂ ಒಂದೇ ಒಂದು ಸರಿ ಜೈ ಶ್ರೀರಾಮ್. ನನ್ನ ಸೈಕಲ್ ಆದರೆ ಅಲ್ಲಿದೆ.
ಈತನ ಸಾಧನೆಗೆ ಚಿಕ್ಕಬಳ್ಳಾಪುರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Chetan PV, ENews TV, Manchenahalli. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ಪಾಪ್ಕಾರ್ನ್ ಬೆಳೆಯುವ ರೈತರಿಗೆ ಸಂತಸದ ಸುದ್ದಿ. ಅಧಿಕ ಇಳುವರಿ, ಅಧಿಕ ದರ ಬರುವ ಬೇಡಿಕೆಯುಳ್ಳ ಅಮೆರಿಕನ್ ಹೈಬ್ರಿಡ್ W 2037 popcorn ಬಿತ್ತನೆ ಬೀಜ ನಾಟಿ ಮಾಡಿ 1 ಎಕರೆಗೆ 25ರಿಂದ 30 ಕ್ವಿಂಟಾಲ್ ಇಳುವರಿ ಪಡೆಯಿರಿ. ಅಮೆರಿಕ ದೇಶದಿಂದ ಆಮದು ಮಾಡಿಕೊಂಡು ಪೆರೆಸಂದ್ರದ ಎಸಲೆಂಟ್ ಟ್ರೇಡರ್ಸ್ ಹೈಬ್ರಿಡ್ ಪಾಪ್ಕಾರ್ನ್ ಬೀಜಗಳನ್ನು ಮಾರಾಟ ಮಾಡುತ್ತಿದೆ. ಅಧಿಕ ಇಳುವರಿ ಜೊತೆಗೆ ಉತ್ತಮ ಬೆಲೆ. ಬಿತ್ತನೆ ಬೀಜ ಖರೀದಿಸಿದ ರೈತರಿಂದ ಫಸಲನ್ನು ನಾವೇ ಖರೀದಿಸುತ್ತೇವೆ. ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಮುಸಲ್ಮಾನ್ ಬಾಂಧವರ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಬಕ್ರೀದ್ ಹಬ್ಬವನ್ನು ಸೋಮವಾರದಂದು ಎಲ್ಲೆಡೆ ಆಚರಿಸಲಾಗುತ್ತಿದೆ. ಮುಸ್ಲಿಂ ಬಾಂಧವರು ಸಂಭ್ರಮ ಸಡಗರದಿಂದ ಹಬ್ಬದ ಸಿದ್ಧತೆ ನಡೆಸಲಾಗುತ್ತಿದ್ದು, ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಸಂತೆಯಲ್ಲಿ ಕುರಿಗಳ ಖರೀದಿ ಭರಾಟೆ ಗುರುವಾರ ಜೋರಾಗಿತ್ತು. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿಯಲ್ಲಿ ಶನಿವಾರ ನಡೆಯುವ ಸಂತೆಯಲ್ಲಿ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಕುರಿ ಮೇಕೆ ಮಾರಾಟ ಜೋರಾಗಿ ನಡೆಯಿತು. ಚಿಕ್ಕ ತಿರುಪತಿ ಸಂತೆಯಲ್ಲಿ ಕೊಳ್ಳುವವರು ಮಾರುವವರು ವಿವಿಧ ಕಡೆಗಳಿಂದ ಕುರಿಗಳನ್ನು ಮಾರಾಟ ಮಾಡಲಾಗ್ತಿತ್ತು. ತೂಕದ ಮೇಲೆ ಕುರಿಗಳ ಬೆಲೆ ನಿರ್ಧಾರ ಆಗುತ್ತದೆ. ಬಕ್ರೀದ್ ಹಬ್ಬದಂದು ಆರ್ಥಿಕವಾಗಿ ಶಕ್ತ ಮುಸಲ್ಮಾನರು ಬಡ ಜನತೆಗೆ ದಾನ ಮಾಡುತ್ತಾರೆ. ಬಕ್ರೀದ್ ಹಬ್ಬಕ್ಕೆ ವಿಶೇಷ ಮಾಂಸಾಹಾರ ತಯಾರಿಸಿ ಅದನ್ನ ನೆಂಟರಿಷ್ಟರು ಹಾಗೂ ಬಡವರಿಗೆ ನೀಡುವುದು ಸಂಪ್ರದಾಯವಾಗಿದೆ.
ಚಿಕ್ಕ ತಿರುಪತಿ ಸಂತೆಯಲ್ಲಿ ಈ ವಾರ ಸುಮಾರು 2500ಕ್ಕೂ ಅಧಿಕ ಕುರುಗಳು, ಮೇಕೆಗಳು ಬಂದಿದ್ದು, ವಿವಿಧ ತಳಿಯ ಕುರಿ ಮೇಕೆಗಳು 5,000ದಿಂದ 55,000ದವರೆಗೂ ಕುರಿ ಮಾರಾಟವಾಯಿತು. ದೈಹಿಕವಾಗಿ ದಷ್ಟಪುಷ್ಟವಾಗಿದ್ದ ಕುರಿಗಳಿಗೆ 30,000ಕ್ಕೂ ಹೆಚ್ಚಿನ ಬೆಲೆ ನಿಗದಿ ಮಾಡಿದ್ದು, ಮಾಲೂರು, ಕೋಲಾರ, ಹೊಸಕೋಟೆ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಬೆಂಗಳೂರು, ಆನೇಕಲ್ ಅಲ್ಲದೆ ನೆರೆಯ ರಾಜ್ಯಗಳಾದ ತಮಿಳುನಾಡು, ಆಂಧ್ರಪ್ರದೇಶಗಳಿಂದಲೂ ಕುರಿ ವ್ಯಾಪಾರಿಗಳು ಬಂದಿದ್ರು. ಕುರಿಗಳನ್ನು ಮಾರಾಟ ಮಾಡಿ ಒಳ್ಳೆಯ ಲಾಭ ಮಾಡಿದ್ರು. Keshav, ENEWS TV, Malur. ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕಲಿಕೆಯೊಂದಿಗೆ ಉತ್ತಮ ಪೌಷ್ಟಿಕ ಆಹಾರ ಒದಗಿಸುವುದರ ಮೂಲಕ ಅವರನ್ನ ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢರನ್ನಾಗಿ ಮಾಡಬೇಕೆಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು.
ಗಾಳಿಯ ಸೇವನೆಗೆ ಒಂದು ಅವಕಾಶವನ್ನ ಮಾಡಿ.
ಬಾಗೇಪಲ್ಲಿ ತಾಲೂಕಿನ ಗೂಳೂರು ಹೋಬಳಿ ಪಾರ್ವತಿಪುರ ತಾಂಡದಲ್ಲಿ ಬೆಂಗಳೂರು ಮೂಲದ ಯುನೈಟೆಡ್ ವೇ ಮತ್ತು ಮಾರ್ವೆಲ್ ಸಂಸ್ಥೆಯವರ ಸಹಭಾಗಿತ್ವದಲ್ಲಿ ನಿರ್ಮಿಸಿರುವ ನೂತನ ಅಂಗನವಾಡಿ ಕೇಂದ್ರವನ್ನು ಶಾಸಕ ಸುಬ್ಬಾರೆಡ್ಡಿ ಉದ್ಘಾಟನೆ ಮಾಡಿ ಮಾತನಾಡಿ, ಈ ಅಂಗನವಾಡಿ ಕೇಂದ್ರಗಳನ್ನು ಕೇವಲ ಕಟ್ಟಡವೆಂಬಂತೆ ನಿರ್ಮಿಸದೆ ಮಕ್ಕಳನ್ನ ಆಕರ್ಷಿಸುವ ಸಲುವಾಗಿ ಕಲಾವಿದರಿಂದಲೇ ಸುಣ್ಣ ಬಣ್ಣ ಬಳಿದು ಮಕ್ಕಳಿಗೆ ಕಲಿಕೆಗೆ ಪೂರಕವಾಗುವ ಕನ್ನಡ, ಇಂಗ್ಲಿಷ್ ಅಕ್ಷರಗಳು, ಸಂಖ್ಯೆಗಳು, ಕಾರ್ಟೂನ್ಗಳು, ಹಣ್ಣುಗಳ ಚಿತ್ರ, ಪಕ್ಷಿಗಳು, ಮಕ್ಕಳ ಚಿತ್ರಗಳು, ತರಕಾರಿಗಳು, ಬಸ್, ವಿಮಾನ, ಹಡಗು, ಎತ್ತು, ಆಕಳು ಚಿತ್ರಗಳನ್ನು ಕಟ್ಟಡದ ಒಳಗೆ ಹಾಗೂ ಹೊರಗೆ ಬಿಡಿಸಲಾಗಿದೆ ಅಂತ ಹೇಳಿದರು.
ಕಂಪನಿಯವರು ಮಾಡ್ತಾ ಇದ್ದ ಸಹಾಯ ನಿಜವಾಗ್ಲೂ ನಮ್ಗೆ ದೊಡ್ಡದು. ಅವ್ರು ಮಾಡಿರೋ ಈ ಕೆಲಸ ಸುಮಾರು ದಿನಗಳು ಇರಬೇಕು, ನಮಗೆ ಅನುಕೂಲ ಆಗ್ಬೇಕು. ನಾನು ರಿಕ್ವೆಸ್ಟ್ ಮಾಡ್ತೀನಿ ಅವರಲ್ಲಿ, ನಮಗೆ ಈ ಒಂದು ಅಂಗನವಾಡಿ ಆರೋಪ ಇನ್ನಷ್ಟು ಜಾಸ್ತಿ ಕೊಡಬೇಕು. ಅದ್ರ ಜೊತೆಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೆ ಪ್ರೋತ್ಸಾಹ ಕೊಡಬೇಕು. ಸ್ಕಿಲ್ ಡೆವಲಪ್ಮೆಂಟ್ ಮೇನ್ ನಮಗೆ ಅವಶ್ಯಕತೆ ಇರೋದು. If possible, you provide English teachers our schools.
ಮಾದರಿ ಅಂಗನವಾಡಿ ಕೇಂದ್ರದಲ್ಲಿ ಐಸಿಡಿಎಸ್ ಯೋಜನೆಯಡಿ ಮಕ್ಕಳು, ಗರ್ಭಿಣಿ, ಬಾಣಂತಿಯರಿಗೆ ನೀಡುವ ಪೌಷ್ಟಿಕ ಆಹಾರ, ಹಸಿರು ತರಕಾರಿ, ಹಣ್ಣು, ಒಣಹಣ್ಣು, ಏಕದಳ, ದ್ವಿದಳ ಕಾಳುಗಳ ಪ್ರದರ್ಶನವನ್ನು ಶಾಸಕರು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಅಧಿಕಾರಿಗಳಾದ ರಾಮಚಂದ್ರ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ರಮೇಶ್ ಬಾಬು, ನರೇಂದ್ರ ಬಾಬು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಹಾಜರಿದ್ದರು. Subbu, ENEWS TV, Bagepalli.
ಹಾಗೆ ರಮೇಶ್ ಸರ್ ಅವರು.
ಹತ್ತಾರು ವರ್ಷಗಳಿಂದ ಶಾಲಾ ಪೂರ್ವ ಮಕ್ಕಳ ಬೆಳವಣಿಗೆ, ಅಕ್ಷರ ಕಲಿಕೆ, ಆಟ ಪಾಠ, ಊಟವನ್ನ ಕೊಟ್ಟು ಆರೈಕೆ ಮಾಡ್ತಿರುವ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಬರೆ ಎಳೆಯುವ ಕೆಲಸಕ್ಕೆ ಮುಂದಾಗಿರುವ ಸರ್ಕಾರ ಶಾಲಾ ಪೂರ್ವ ಮಕ್ಕಳನ್ನೇ ಪ್ರಾಥಮಿಕ ಶಾಲೆಗಳಿಗೆ ಸೇರಿಸಿ ಎಲ್ಕೆಜಿ, ಯುಕೆಜಿ ಪ್ರಾರಂಭಿಸುವ ಯೋಜನೆಯನ್ನ ಜಾರಿಗೆ ತರಬಾರದೆಂದು ಸಿಐಟಿಯು ಕಾರ್ಮಿಕ ಸಂಘಟನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
3ರಿಂದ 6 ವರ್ಷದ
ಮಕ್ಕಳ ಮನಸ್ಸು ಮತ್ತು ದೇಹದ ಬೆಳವಣಿಗೆ ದೃಷ್ಟಿಯಿಂದ ಐಸಿಡಿಎಸ್ ಯೋಜನೆ ಮೂಲಕ ಅಂಗನವಾಡಿ ಶಾಲೆಗಳನ್ನು ತೆರೆದು ಶಾಲಾ ಪೂರ್ವ ಮಕ್ಕಳ ಪ್ರವೇಶ ಮಾಡಿಕೊಂಡು ಅವರಿಗೆ ಪೌಷ್ಟಿಕ ಆಹಾರ, ಆಟ ಪಾಠದ ಜೊತೆಗೆ ಕಲಿಕೆಯತ್ತ ಆಸಕ್ತಿ ಮೂಡಿಸುವ ಕೆಲಸ ಮಾಡ್ತಿದ್ದಾರೆ. ಈಗ ರಾಜ್ಯ ಸರ್ಕಾರ ತಮ್ಮ ಸರ್ಕಾರಿ ಶಾಲೆಗಳಲ್ಲೇ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಎಲ್ಕೆಜಿ, ಯುಕೆಜಿ ಪ್ರಾರಂಭಿಸಿ ಐಸಿಡಿಎಸ್ ಯೋಜನೆಯನ್ನೇ ರದ್ದುಪಡಿಸುವ ಹುನ್ನಾರ ನಡೆಸಿದೆ. ಈಗಾಗಲೇ ಎಲ್ಕೆಜಿ, ಯುಕೆಜಿ ಶಾಲೆಗಳನ್ನ ಕೆಲವು ಶಾಲೆಗಳನ್ನ ಪ್ರಾರಂಭಿಸಿದೆ. ಇದು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ. ಜೊತೆಗೆ ಅಂಗನವಾಡಿ ಕಾರ್ಯಕರ್ತರ ಸೇವೆಗೂ ಕತ್ತರಿ ಬೀಳುವ ಸಾಧ್ಯತೆ ಇದೆ. ಇದನ್ನ ಜಾರಿ ಮಾಡಬಾರದೆಂದು ಒತ್ತಾಯಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಿಐಟಿಯು ನೇತೃತ್ವದ ಅಂಗನವಾಡಿ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿದ್ರು.
ಎಲ್ಲ ಶಾಲೆಗಳಲ್ಲೂ ಕೂಡ LKG UKG ಪ್ರಾರಂಭ ಮಾಡಬೇಕು ಅಂತ ಹೇಳಿದೆ. ಇವತ್ತು ICDS ಯೋಜನೆ ಹುಟ್ಟಿ 50 ವರ್ಷಗಳಾಯಿತು. ಇವತ್ತು ಒಂದು ಯೋಜನೆಯನ್ನು ಉಳಿಸೋದಕ್ಕೋಸ್ಕರ ಇನ್ನೊಂದು ಯೋಜನೆಯನ್ನು ಕ್ಲೋಸ್ ಮಾಡುವಂಥ ಹಂತಕ್ಕೆ ಬಂದಿದ್ದಾರೆ. ಯಾಕೆ ಅಂತಂದರೆ 3ರಿಂದ 6 ವರ್ಷದ ಮಕ್ಕಳು ನಮ್ಮ ಅಂಗನವಾಡಿಗೆ ಬರುವಂತಹ ಮಕ್ಕಳು, ಮತ್ತು ಅಲ್ಲಿ ಶಾಲಾ ಪೂರ್ವ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಅದ್ರ ಮುಂದೆನೇ ಇವತ್ತು LKG UKGಯನ್ನು ಓಪನ್ ಮಾಡಿ ನಮ್ಮ ಮಕ್ಕಳನ್ನೇ ಅಲ್ಲಿಗೆ ತಗೊಳ್ಳುವಂತಹ ಪ್ರಯತ್ನಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದರಿಂದ 50 ವರ್ಷಗಳ ಒಂದು ಯೋಜನೆ ಇವತ್ತು ಮುಚ್ಚಾಕುವಂಥ ಹಂತಕ್ಕೆ ಬಂದಿದೆ. ಇದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಜಿಲ್ಲೆಯ ವಿವಿಧ ಕಡೆಯಿಂದ ನೂರಾರು ಕಾರ್ಯಕರ್ತರು ಮುತ್ತಿಗೆಯಲ್ಲಿ ಪಾಲ್ಗೊಂಡಿದ್ದರು. ಎಡಿಸಿ ತಿಪ್ಪೇಸ್ವಾಮಿ ಪ್ರತಿಭಟನಾ ಸ್ಥಳಕ್ಕೆ ಬಂದು ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ಸರ್ಕಾರಕ್ಕೆ ರವಾನಿಸುವುದಾಗಿ ತಿಳಿಸಿದರು. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಡಿಸಿಯೊಂದಿಗೆ ಮಾತುಕತೆಗೆ ದಿನಾಂಕ ನಿಗದಿಗೊಳಿಸಿ ಪದಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗುವುದೆಂದರು.
ಈ ಒಂದು ಮನವಿ ಪತ್ರವನ್ನು ನಾವು ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಂದ ಸರ್ಕಾರಕ್ಕೆ ಕಳಿಸುವಂತ ಒಂದು ಕೆಲಸವನ್ನು ಮಾಡ್ತೀವಿ ಅಂತ ನಾನು ಹೇಳ ಬಯಸ್ತೇನೆ. ಒಂದನೇದು. ಎರಡು, ಸ್ಥಳೀಯವಾಗಿ ಕೆಲವೊಂದು ಸಮಸ್ಯೆಗಳನ್ನು ಹೇಳಿದಿರಿ. ನಿಮ್ಮ ಜೊತೆಗೆ ಇಲ್ಲಿ ಸಂಘದ ಅಧ್ಯಕ್ಷರು ಯಾರಿದ್ದಾರೆ, ತಾಲೂಕು ಅಧ್ಯಕ್ಷರು ಎಲ್ಲರನ್ನೂ ಸೇರಿಸಿ ಒಂದು ಡೇಟ್ ಕೊಟ್ಟು ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಮುಂದಿನ ವಾರದಲ್ಲಿ ಒಂದು ಸಭೆಯನ್ನು ಮಾಡಿಸ್ತೀವಿ.
ಕ್ಯಾಮರಾಮನ್ ಅಂಬರೀಶ್ ಜೊತೆಗೆ ಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. Devanahalli ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ರೈತರ ಅಹವಾಲು ಸಭೆಯಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸ್ವಾಧೀನಪಡಿಸಿಕೊಳ್ಳುತ್ತಿರುವ ಕೆಐಎಡಿಬಿ ಕೂಡಲೇ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡಬೇಕೆಂದು ಒತ್ತಾಯಿಸಿ ರೈತರು ಸಚಿವರಿಗೆ ಪ್ರಶ್ನಾವಳಿಯನ್ನ ಮಾಡಿದರು.
ಇಡೀ ಜಿಲ್ಲೆಯಲ್ಲಿ ಇದು ಒಂದು.
ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಬಳಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ರೈತರ ಅಹವಾಲು ಸಭೆಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ರೈತರ ಸಮಸ್ಯೆಗಳನ್ನು ಆಲಿಸಿದ್ರು. ನಂತರ ರೈತರೊಂದಿಗೆ ಕೆಲಕಾಲ ಸಮಾಲೋಚನೆ ನಡೆಸಿ ಸರ್ಕಾರದ ಗಮನಕ್ಕೆ ತಂದು ರೈತರಿಗೆ ಅನ್ಯಾಯವಾಗದಂತೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಲಾಗುತ್ತದೆ. ನೀರಾವರಿ ಕೃಷಿ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಸ್ವಾಧೀನಪಡಿಸಿಕೊಳ್ಳದಂತೆ ಸೂಚಿಸಲಾಗುತ್ತದೆ.
ಸಿಎಂ ಮೀಟಿಂಗ್ ಆದಷ್ಟು ಬೇಗ ಗೊತ್ತುಪಡಿಸಿ ಉತ್ತಮ ನಿರ್ಧಾರ ಕೈಗೊಳ್ಳಲಾಗುತ್ತದೆ. ಸ್ಮಶಾನ, ರೈತರ ಜಮೀನುಗಳಿಗೆ ರಸ್ತೆಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ ಅಂತ ಭರವಸೆ ನೀಡಿದ್ರು. ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಸಂಚಾಲಕ ಶ್ರೀನಿವಾಸ್ ಮಾತನಾಡಿ, ಭೂಮಿ ಉಳಿಬೇಕು ಅಥವಾ ಪ್ರಾಣ ಉಳಿಬೇಕು, ಇಲ್ಲವಾದ್ರೆ ಭೂಮಿ ಹೋದ್ರೆ ಪ್ರಾಣ ಹೋಗ್ತದೆ ಎಂಬುವ ತೀರ್ಮಾನದಲ್ಲಿದ್ದೇವೆ. ಇದು ಕೊನೆಯ ಮನವಿಯಾಗಿದೆ ಅಂತ ಎಚ್ಚರಿಕೆಯನ್ನು ಕೊಟ್ಟರು.
ಎಲ್ಲವನ್ನು ಅನುಭವಿಸಿ ನಮಗೆ ಈ ಭೂಮಿ ಉಳಿಬೇಕು, ಇಲ್ಲ ನಮ್ಮ ಪ್ರಾಣ ಹೋಗ್ಬೇಕು ಅನ್ನೋ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ನಾವು ಉಳಿಸ್ಕೊಳ್ಳೋದಾದ್ರೆ ನಮ್ಮ ಭೂಮಿನೂ ಉಳಿಸ್ಕೊತೀವಿ, ನಮ್ಮ ಪ್ರಾಣನೂ ಉಳಿಸ್ಕೊತೀವಿ. ಇಲ್ಲ ಅಂದರೆ ನಮ್ಮ ಭೂಮಿ ಹೋದ್ರೆ ನಮ್ಮ ಪ್ರಾಣನೂ ನಾವು ಬಲಿ ಕೊಟ್ಟಾದ್ರೂ ಈ ಭೂಮಿ ಉಳಿಸ್ಕೊತೀವಿ ಅನ್ನೋ ತೀರ್ಮಾನಕ್ಕೆ ಬಂದು ನಾವು ಇವತ್ತು ಬಂದಿದ್ದೇವೆ. ಆ ಕಾರಣಕ್ಕಾಗಿ ಸರ್ಕಾರ ಮೀನಾಮೇಷ ಎಣಿಸಬಾರ್ದು. ಇವ್ರನಿಂದ ಏನೂ ಆಗಲ್ಲ ಅನ್ನೋದೇನಾದರೂ ಅವ್ರ ಮನಸ್ಸಲ್ಲಿದ್ದರೆ ಇದು ಯಾವ ರೀತಿ ಹರಡ್ತಾ ಇದೆ ಅಂತ ಹೇಳಿದ್ರೆ, ಇದು ಒಂದು ರೀತಿ ಲಾವಾರಸದ ರೀತಿಯಲ್ಲಿ ಎಲ್ಲ ಕಡೆ ಹರಡ್ಕೊತಾ ಇದೆ ಇದು.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್, ಬೈಯಪ್ಪ ಅಧ್ಯಕ್ಷ ವಿ ಶಾಂತಕುಮಾರ್, ಚನ್ನರಾಯಪಟ್ಟಣ ಹೋಬಳಿ ಮಟ್ಟದ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು, ರೈತರು ಹಾಜರಿದ್ದರು. Haider Sab, ENEWS TV, Devanahalli.
ಪುರಸಭೆಯ ವ್ಯಾಪ್ತಿಯಲ್ಲಿ ಹಲವಾರು ಬಡಾವಣೆಗಳಲ್ಲಿ ನೀರು, ರಸ್ತೆ, ಚರಂಡಿ ಸೇರಿದಂತೆ ಮೂಲಭೂತ ಸಮಸ್ಯೆಗಳಿಂದ ನಾಗರಿಕರು ಹೈರಾಣಾಗುತ್ತಿದ್ದರೂ ಪುರಸಭೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆಂದು ಕರವೇ ಸ್ವಾಭಿಮಾನಿ ಬಣದ ತಾಲೂಕು ಅಧ್ಯಕ್ಷ ಬಿಟಿ ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದರು.
ವರ್ಷ ನೋಡ್ಕೊಂಡೆ ಬಂದಿರೋ ಜೈಲುಗಳೆಲ್ಲ ಇಂತಹ ಜೊತೆಗೆ.
ಬಾಗೇಪಲ್ಲಿ ಪಟ್ಟಣದ ಪುರಸಭೆ ಕಾರ್ಯಾಲಯದ ಆವರಣದಲ್ಲಿ ಶನಿವಾರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಜೀವಿಕಾ ರೈತ ಸಂಘಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಬಿಟಿ ಶ್ರೀನಿವಾಸ್, ಮಳೆಗಾಲ ಆರಂಭವಾಗಿದ್ದು ಪಟ್ಟಣದ ಹಲವೆಡೆ ಚರಂಡಿಗಳಲ್ಲಿ ಹೂಳು ತುಂಬಿರುವುದನ್ನ ತೆರವುಗೊಳಿಸಿಲ್ಲ. ಇದರಿಂದಾಗಿ ಮಳೆ ನೀರು ಮನೆಗಳಿಗೆ ನುಗ್ಗುವ ಆತಂಕ ಇದೆ ಎಂದರು. 4ನೇ ವಾರ್ಡಿನಲ್ಲಿ ಬಹುತೇಕ ಮುಸ್ಲಿಂ ಸಮುದಾಯದ ಕುಟುಂಬಸ್ಥರು ವಾಸವಿದ್ದು ನೀರಿನ ಸಮಸ್ಯೆ ಹೆಚ್ಚಾಗಿದೆ. 10-15 ದಿನಗಳಾದರೂ ನೀರನ್ನ ಸರಬರಾಜು ಮಾಡುವುದಿಲ್ಲ. ಇನ್ನು ಸೋಮವಾರ ಬಕ್ರೀದ್ ಹಬ್ಬ ಆಚರಣೆ ಮಾಡಲಿದ್ದು ನೀರಿನದ್ದೇ ಸಮಸ್ಯೆಯಾಗಿದೆ. ಹಾಗೆಯೇ ಚರಂಡಿ, ಬೀದಿ ದೀಪಗಳು, ಬೀದಿಯ ಸಿಸಿ ರಸ್ತೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಕೊಡಿಸಿದ್ದಾರೆ. ಆದ್ರೆ ನೀವು ವಿವಕ್ಷತೆಯನ್ನು ತೋರಿಸಿ 4ನೇ ವಾರ್ಡಲ್ಲಿ ಸ್ಯಾಂಕ್ಷನ್ ಆಗಿರುವಂತಹ ಕೊಳವೆ ಬಾವಿಯನ್ನು ನೀವು ಅಲ್ಲಿ ಕೊಡಿಸಿದರೆ, ನೀವು ಉಡಾಯುಕ್ತವನ್ನು ನೀಡಿ ಇವತ್ತು ಅಲ್ಲಿ ಇರುವಂತಹ ಸಾರ್ವಜನಿಕರಿಗೆ ನೀರು ಇಲ್ಲದೆ ಪರದಾಡುವ ಪರಿಸ್ಥಿತಿ ನೀವು ನಿರ್ಮಾಣ ಮಾಡಿದ್ದೀರಿ. ಅದರಿಂದ ಇವತ್ತು ನಾವು ನಿಮ್ಮ ಮೇಲೆ ನಾವು ನಿಮ್ಮನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು, ಇಲ್ಲಾಂದ್ರೆ ನಮ್ಮನ್ನು ಜೈಲಿಗೆ ಹಾಕಿ ನೀರನ್ನು ಕೊಡಿ.
ಈ ಸಂದರ್ಭದಲ್ಲಿ ಕರವೇ ಮುಖಂಡರಾದ ನೂರ್ ಬಾಷಾ, ನಿವೃತ್ತ ಪೊಲೀಸ್ ಅಧಿಕಾರಿ ಸಾದಪ್ಪ, ಕೃಷ್ಣಪ್ಪ, ಜಾವೀದ್, ಸಾಹಿತಿ ವಲಿ ಬಾಷಾ, ಜೀವಿಕಾ ಸಂಘಟನೆಯ ತಾಲೂಕು ಸಂಚಾಲಕ ನಾರಾಯಣಸ್ವಾಮಿ, ಅಮೀರ್, ದಾದಾಪೀರ್, ಸಲ್ಮಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Subbu, ENEWS TV, Bagepalli. ಹಳ್ಳಿಗಾಡಿನ ಮಕ್ಕಳಲ್ಲಿ ಪ್ರತಿಭೆಗಳು ಸಾಕಷ್ಟಿದೆ. ಅವಕಾಶದ ಕೊರತೆಯಲ್ಲಿ ಹಳ್ಳಿ ಮಕ್ಕಳು ಎಲೆಮರೆ ಕಾಯಿಗಳಂತೆ ಬೆಳಕಿಗೆ ಬರ್ತಿಲ್ಲ.
ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ನಡೆಯುವ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವಿಕೆ ಮೊದಲು ಬೆಳೆಸಿಕೊಳ್ಳಿ ಎಂದು ಕ್ರೀಡಾ ಪ್ರೋತ್ಸಾಹ ಸುರಿಗೇನಹಳ್ಳಿ ರಂಗನಾಥ್ ಅಭಿಪ್ರಾಯಪಟ್ಟರು. ತುಮಕೂರು ಜಿಲ್ಲೆ ಗುಬ್ಬಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ಜಿಎಫ್ಜಿಸಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಯೋಜಿಸಿದ್ದ ಎರಡನೇ ವರ್ಷದ ರಾಜ್ಯ ಮಟ್ಟದ ಪುರುಷರ ಆಹ್ವಾನಿತ ವಾಲಿಬಾಲ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಹಳ್ಳಿಗಾಡಿನ ಮಕ್ಕಳಲ್ಲಿ ಪ್ರತಿಭೆಗಳು ಸಾಕಷ್ಟಿದೆ. ಅವಕಾಶದ ಕೊರತೆಯಲ್ಲಿ ಹಳ್ಳಿ ಮಕ್ಕಳು ಎಲೆಮರೆ ಕಾಯಿಗಳಂತೆ ಬೆಳಕಿಗೆ ಬರ್ತಿಲ್ಲ. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ನಡೆಯುವ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವಿಕೆ ಮೊದಲು ಬೆಳೆಸಿಕೊಳ್ಳಿ ಎಂದು ಕ್ರೀಡಾ ಪ್ರೋತ್ಸಾಹಕರಾದ ಪಟ್ಟಣ ಪಂಚಾಯಿತಿ ಸದಸ್ಯ ಜಿಸಿ ಕೃಷ್ಣಮೂರ್ತಿ ಮತ್ತು ಸುರಿಗೇನಹಳ್ಳಿ ರಂಗನಾಥ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕ್ರೀಡಾಕೂಟಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಹಕಾರ ನೀಡಿದ ಅನೇಕ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಒಟ್ಟು 10 ಖ್ಯಾತ ವಾಲಿಬಾಲ್ ತಂಡಗಳು ರಾಜ್ಯಮಟ್ಟದ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ವು. ಅಭಿಷೇಕ್ ನೇತೃತ್ವದ ತಂಡ ಪಂದ್ಯಾವಳಿ ವ್ಯವಸ್ಥಿತವಾಗಿ ಆಯೋಜಿಸಿದರು. Thimmaiah, ENEWS TV, Tumakuru. ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಓಡ್ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ NEET academy.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನ್ ಅಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನೀವು ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ನನಗೆ ಹೆಮ್ಮೆ ತರುವಂಥ ವಿಚಾರ ಏನು ಅಂದರೆ, ಹಿಂದಿನ ತಿಂಗಳು 10ನೇ ತಾರೀಕು ನಮ್ಮ ಮನೆಯ ಗೃಹ ಪ್ರವೇಶ.
Chikkaballapur ನಗರ ನಂದಿರಂಗಮಂದಿರದಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಕೆಜೆವಿಎಸ್ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಆನ್ಲೈನ್ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕಸಾಪ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೋಡಿರಂಗಪ್ಪ, ಪಠ್ಯೇತರ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳು ಮತ್ತು ಜನಸಾಮಾನ್ಯರಲ್ಲಿ ವಿಜ್ಞಾನದ ಚಟುವಟಿಕೆಗಳನ್ನು ಮಾಡ್ತಿರುವ ಕೆಜೆವಿಎಸ್ ಜನರನ್ನ ವೈಜ್ಞಾನಿಕ ಚಿಂತನೆಗಳತ್ತ ಸೆಳೆಯುವ ಕೆಲಸ ಮಾಡ್ತಿದೆ ಎಂದರು. ಕೆಜೆವಿಎಸ್ ರಾಜ್ಯ ಕಾರ್ಯದರ್ಶಿ ಇ ಬಸವರಾಜ್, Chikkaballapur ಜಿಲ್ಲೆಯಲ್ಲಿ ಕೆಜೆವಿಎಸ್ ಸಂಘಟನೆ ಬಲಗೊಳ್ಳುತ್ತಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳ ರಸಪ್ರಶ್ನೆ ಸ್ಪರ್ಧೆಗಳಿಗೆ ನಗದು ಬಹುಮಾನ ಹೆಚ್ಚಿಸುವ ಯೋಜನೆ ಮಾಡಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ನಿವೃತ್ತ ಡಿಡಿಪಿಐ ವೆಂಕಟೇಶ್, ಕೆಜೆವಿಎಸ್ ಜಿಲ್ಲಾಧ್ಯಕ್ಷ ರೆಡ್ಡಪ್ಪ, ತಾಲೂಕು ಅಧ್ಯಕ್ಷೆ ಗೌರವ ಅಧ್ಯಕ್ಷೆ ಎ ಸರಸಮ್ಮ, ಅಧ್ಯಕ್ಷೆ ಸುಶೀಲಾ ಮಂಜುನಾಥ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ದೇವನಹಳ್ಳಿ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮತ್ತು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಕುಂದುಕೊರತೆ ಸಮಸ್ಯೆ ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಅವರಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವನಹಳ್ಳಿ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಅಹವಾಲು ನೀಡಿದರು. ಕೆಲವೊಂದು ಪ್ರಕರಣಗಳನ್ನು ಸ್ಥಳದಲ್ಲಿಯೇ ಇತ್ಯರ್ಥಗೊಳಿಸಲಾಯಿತು. ಮತ್ತಷ್ಟು ಪ್ರಕರಣಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ಕ್ರಮ ವಹಿಸುವಂತೆ ತಾಕೀತು ಮಾಡಲಾಯಿತು. ಕೆಲವೊಂದು ಇತ್ಯರ್ಥ ಪ್ರಕರಣಗಳಿಗೆ ಸೂಕ್ತ ಮಾಹಿತಿ ಮತ್ತು ನಿದರ್ಶನವನ್ನ ನೀಡಲಾಯಿತು. ಈ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್, ಜಿಲ್ಲಾ ಪಂಚಾಯಿತಿ ಸಿಇಒ ಅನುರಾಧ, ಉಪಕಾರ್ಯದರ್ಶಿ ಟಿಕೆ ರಮೇಶ್, ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಪೊಲೀಸ್ ವರಿಷ್ಠಾಧಿಕಾರಿ ತಹಸೀಲ್ದಾರ್ ಶಿವರಾಜ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಬಿ ರಾಜಣ್ಣ ಮತ್ತಿತರರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸತ್ಯ ಮರೆಮಾಚಲು ಅಧಿಕಾರಿಗಳ ಮೇಲೆ ಒತ್ತಡ. ಮೃತಪಟ್ಟ ಕುಟುಂಬಕ್ಕೆ ತಲಾ 25 ಲಕ್ಷ ಪರಿಹಾರಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಗ್ರಹ. ಯಲುವಳ್ಳಿ ರಮೇಶ್ ಅಭಿಮಾನಿ ಬಳಗದಿಂದ ಉಚಿತ ಅನ್ನದಾನ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ವಾರಕ್ಕೆರಡು ಬಾರಿ ಉಚಿತ ಊಟ. 29 ದಿನಗಳಲ್ಲಿ ಸೈಕಲ್ ಮೂಲಕ 2000 ಕಿಲೋಮೀಟರ್ ಪಯಣಿಸಿ ಅಯೋಧ್ಯೆ ತಲುಪಿದ ಯುವಕ. ಒಂದು ತಿಂಗಳಲ್ಲಿ ಅಯೋಧ್ಯೆ ತಲುಪುವ ಪಣ ಕಂಪ್ಲೀಟ್. ಬಕ್ರೀದ್ ಪ್ರಯುಕ್ತ ಕುರಿ ಮೇಕೆ ಭರ್ಜರಿ ಮಾರಾಟ. ಚಿಕ್ಕ ತಿರುಪತಿ ಸಂತೆಯಲ್ಲಿ ಖರೀದಿ ಭರಾಟೆ ಜೋರು. ತೂಕದ ಮೇಲೆ ಕುರಿಗಳ ಬೆಲೆ ನಿರ್ಧಾರ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.